ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ಕತೆ ಕೇಳೋಕ್ಕೂ ಮೊದಲು ವಿತ್ ಸ್ಮೈಲ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಕತೆ ಕಡೆ ಹೋಗೋಣ. ಅಳುತ್ತಿದ್ದಾನೆ ಋಷ್ಯಂಕ್ ಚಟರ್ಜಿ ಎನ್ನುವ ಮಹಾಗರ್ವಿಷ್ಠ. ಅವನ ಹೆಂಡತಿ ಮಣ್ಣಲ್ಲಿ ಮಲಗಿದ್ದು ಕಂಡಾಗಲೇ ಅವನ ಗರ್ವವು ಮಣ್ಣಾಗಿ ಹೋಗಿದೆ. ಆದರೆ ಅವನಿಗೆ ಉತ್ತರಿಸಬೇಕಾಗಿದ್ದ ಹೇ ಕುಡ್ಕ ಹಂದಿ ಎಂದು ಅವನಿಗೆ ಜೋರು ಮಾಡುತ್ತಿದ್ದ ಅವನ ಬಾಟಲಿ ಬೇಬಿ, ಅವನ ಅಳುವಿಗೆ ಸಾಂತ್ವನ ಹೇಳಬೇಕಿದ್ದ ಅವನ ಪುಟ್ಟ ಪಿಶಾಚಿ ಮಾತ್ರ ನಿಶ್ಚಲವಾಗಿ ನಿಶ್ಚಿಂತೆಯಿಂದ ಮಲಗಿದ್ದಾಳೆ. ಕೈಕಾಲಾದರೂ ಬಡಿಯೇ, ಉಸಿರಾಡೆ ಇವಳೆ, ನಾನು ತಡವಾಗಿ ಬಂದೆ ಅಂತ ನಂಗೂ ಹೊಡಿ ಋತ್ವಿ ಎನ್ನುತ್ತಾ ಅವಳ ಕೈಯಲ್ಲಿ ತನ್ನ ಕೆನ್ನೆಗೆ ಹೊಡೆದುಕೊಳ್ಳುವ ಋಷ್ ಅವಳ ಕೈಯನ್ನು ಬಿಟ್ಟ ಕೂಡಲೇ ಅದು ನೆಲದ ಮೇಲೆ ಬೀಳುತ್ತದೆ. ಈಗಂತೂ ಅವನ ದುಃಖ ಹೆಚ್ಚಾಗಿ ಹೋಗಿತ್ತು. ಋತ್ವಿ, ಎದ್ದೇಳಲ್ವಾ? ಇನ್ಯಾವತ್ತೂ ನಿನ್ನ ಜೊತೆ ಜಗಳ ಆಡಿ ಮಾತು ಬಿಡಲ್ಲ ಕಣೆ. ನಮ್ಮನೆ ಅನಿಷ್ಟಗಳ ಜೊತೆಗೂ ಮಾತಾಡಿಕೊಂಡು ಚೆನ್ನಾಗೇ ಇರ್ತೀನಿ ಆಯಿತಾ? ಬೇಕಾದರೆ ಗಡ್ಡ ಪೂರ್ತಿ ಶೇವ್ ಮಾಡ್ತೀನಿ. ಇನ್ನೇನು ಮಾಡಬೇಕು ಹೇಳೇ, ಎಲ್ಲಾನು ಮಾಡ್ತೀನಿ. ನಿಂಗೆ ಸಲ್ಮಾನ್ ಖಾನ್ ಇಷ್ಟ ಅಲ್ವಾ? ಹೇಗಾದರೂ ಮಾಡಿ ನನ್ನ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿ ಅವನನ್ನು ಮೀಟ್ ಮಾಡಿಸ್ತೀನಿ ಕಣೆ. ಇದಕ್ಕಿಂತ ಹೆಚ್ಚಾಗಿ ಬೇರೆ ಏನು ಮಾಡಬೇಕು ಅಂತಾದರೂ ಹೇಳೇ ಇವಳೆ, ಏನು ಬೇಕಾದರೂ ಮಾಡ್ತೀನಿ. ಆದರೆ ನನ್ನಿಂದ ದೂರ ಹೋಗಬೇಡ, ನನ್ನನ್ನು ಬಿಟ್ಟು ಹೋಗಬೇಡ ಎಂದು ರೋದಿಸುತ್ತಿದ್ದವನನ್ನು ಸುತ್ತುವರಿಯುತ್ತಾರೆ ಪೊಲೀಸರು. ಇನ್ಸ್ಪೆಕ್ಟರ್, ಸರ್, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿದ್ದೀನಿ ಎನ್ನುತ್ತಾ ಋತ್ವಿಯ ನಾಡಿಮಿಡಿತವನ್ನು ಪರೀಕ್ಷಿಸಿ ಅವಳ ಕೊರಳ ಬಳಿ ಮುಟ್ಟಿ, ಸರ್, ಬಟ್ಟೆಯ ಒಳಗಿಂದ ಒಮ್ಮೆ ನಿಮ್ಮ ವೈಫ್ನ ಹೊಟ್ಟೆಯನ್ನು ಮುಟ್ಟಿ ನೋಡಿ ಎನ್ನುತ್ತಾರೆ. ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋಗಿದ್ದಾಳೆ ಅಂತ ನಾನಿಲ್ಲಿ ಅಳ್ತಾ ಇದ್ದರೆ ನಿಮಗೆ ಹೊಟ್ಟೆ ಮುಟ್ಟಿ ನೋಡಬೇಕಾ ಎನ್ನುತ್ತಾ ಪೊಲೀಸರ ಕಡೆ ಕೋಪದಲ್ಲಿ ನೋಡುತ್ತಾನೆ ಋಷ್. ಹಾಗಲ್ಲ ಸರ್, ಇವರನ್ನು ಮಣ್ಣಲ್ಲಿ ಮುಚ್ಚಿ ಹತ್ತಿರತ್ತಿರ ಅರ್ಧ ಗಂಟೆಯಾಗಿದೆ. ಸ್ಟಿಲ್ ಇವರ ನಾಡಿ ಮಿಡಿಯುತ್ತಿದೆ, ಕೊರಳು ಸಹ ಬಿಸಿ ಇದೆ, ಉಸಿರಾಟ ಒಂದು ಅನುಭವಕ್ಕೆ ಬರ್ತಾ ಇಲ್ಲ ಅಷ್ಟೇ. ಅದಕ್ಕೆ ಹೇಳಿದ್ದು ಅವರ ದೇಹವನ್ನೊಮ್ಮೆ ಮುಟ್ಟಿ ನೋಡಿ, ಅವರ ದೇಹವು ಬಿಸಿ ಇದ್ದರೆ ಅವರು ಬದುಕುವ ಚಾನ್ಸಸ್ ಹೆಚ್ಚಿದೆ ಅಂತ ಅರ್ಥ ಎನ್ನುತ್ತಾರೆ ಪೊಲೀಸ್. ಅವರ ಮಾತಿನಿಂದ ಕಡುಕತ್ತಲೆಯಲ್ಲೊಂದು ಮಿಣುಕು ದೀಪ ಕಂಡಷ್ಟು ಸಮಾಧಾನವಾಗಿತ್ತು ಋಷ್ಗೆ. ತಡ ಮಾಡದೆ ಅವಳ ದೇಹವನ್ನು ಮುಟ್ಟಿದವನಿಗೆ ಪೊಲೀಸ್ ಹೇಳಿದಂತೆಯೇ ಅವಳ ದೇಹ ಬೆಚ್ಚಗಿರುವುದು ಅನುಭವಕ್ಕೆ ಬಂದಾಗ, ಹೌದು ಬಿಸಿ ಇದೆ, ನನ್ನ ಹೆಂಡತಿ ಬದುಕಿದ್ದಾಳೆ, ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ಅವಳನ್ನು ಎತ್ತಿಕೊಳ್ಳಲು ನೋಡುವ ಹೊತ್ತಿಗೆ ಆ್ಯಂಬುಲೆನ್ಸ್ ಬಂದಿತ್ತು. ಅದರ ಜೊತೆಯೇ ಬಂದ ಡಾಕ್ಟರ್ಗೆ ಇನ್ಸ್ಪೆಕ್ಟರ್ ಮೊದಲೇ ವಿಷಯ ಹೇಳಿದ್ದರಿಂದ ಅವಳಿಗೆ ಪ್ರಥಮ ಚಿಕಿತ್ಸೆ ಕೊಡಲು ಅಗತ್ಯವಿದ್ದ ಉಪಕರಣಗಳನ್ನು ಕೂಡ ತಂದಿದ್ದರು.
ಋಷ್ಣ ಮಡಿಲಲ್ಲಿ ಮಲಗಿದ್ದ ಹೆಣ್ಣಿನ ಎದೆ ಬಡಿತ, ನಾಡಿ ಮಿಡಿತ, ಉಸಿರಾಟ ಪರೀಕ್ಷಿಸಿ ಮೊದಲು ಅವಳ ಮೂಗಿನ ನಳಿಕೆಗಳಲ್ಲಿ ತುಂಬಿದ್ದ ಮಣ್ಣನ್ನು ಸ್ವಚ್ಛ ಮಾಡಿ ಅವಳಿಗೆ ಆಕ್ಸಿಜನ್ ಮಾಸ್ಕ್ ಹಾಕಿ ಅವಳ ಎದೆಯನ್ನು ಪುಟ್ಟದಾಗಿ ಗುದ್ದುತ್ತಾರೆ. ಕೆಲ ನಿಮಿಷದವರೆಗೂ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆದರೂ ಸೋಲದ ಡಾಕ್ಟರ್ ನಿರಂತರವಾಗಿ ಅವಳ ಕೆನ್ನೆ ತಟ್ಟುತ್ತಾ ಅವಳ ಎದೆಗೆ ಗುದ್ದುತ್ತಾ, ಈ ಹುಡುಗಿಯ ಉಸಿರಾಟ ತೀರಾ ಕ್ಷೀಣವಾಗಿದೆ, ಅದೊಂದು ನಾರ್ಮಲ್ ಆದರೆ she will be fine ಎನ್ನುತ್ತಾ ತಮ್ಮ ಪ್ರಯತ್ನವನ್ನು ಜಾರಿಯಲ್ಲಿಡುತ್ತಾರೆ. ಕೆಲ ಹೊತ್ತಿನ ನಂತರ ಆಕ್ಸಿಜನ್ ಮಾಸ್ಕ್ನ ಒಳಗೆ ನಿಧಾನವಾಗಿ ಆವಿ ಆವರಿಸುತ್ತದೆ. ಅದನ್ನು ಕಂಡು ತುಟಿ ಅರಳಿಸಿದ ಡಾಕ್ಟರ್ ಕೊನೆಗೂ ಈ ಹುಡುಗಿ ಉಸಿರಾಟವನ್ನು ಶುರು ಮಾಡಿದೆ ಎನ್ನುತ್ತಾರೆ. ಜೊತೆಗೆ ಆಕ್ಸಿಜನ್ ಮಾಸ್ಕ್ ಹಿಗ್ಗುವುದು ಕುಗ್ಗುವುದು ಮಾಡುವಾಗ ಗಟ್ಟಿ ಜೀವ, ಮಣ್ಣಲ್ಲಿ ಮಲಗಿದರೂ ಉಸಿರು ಚೆಲ್ಲಲಿಲ್ಲ ಹುಡುಗಿ. ಹಾಗೆ ಇವಳ ಮೇಲೆ ಮಣ್ಣನ್ನು ಸಡಿಲವಾಗಿ ಸುರಿದಿದ್ದಾರೆ, ಅದಕ್ಕೆ ಅಷ್ಟು ಬೇಗ ಇವಳ ಉಸಿರಾಟ ನಿಂತಿಲ್ಲ. ಇನ್ನೀಗ ತಡ ಮಾಡೋದು ಬೇಡ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದಾಗ ಕಣ್ಣೀರನ್ನು ಒರೆಸಿಕೊಳ್ಳುವ ಗೋಜಿಗೂ ಹೋಗದೆ ವಿಧೇಯ ವಿದ್ಯಾರ್ಥಿಯ ಹಾಗೆ ತಲೆ ಆಡಿಸುವ ಋಷ್, ನನ್ನ ಹೆಂಡತಿಗೆ ಏನೂ ಆಗಿಲ್ಲ ಅಲ್ವಾ ಎಂದು ದುಃಖದಿಂದ ಕೇಳಿದಾಗ ಇವರ ಜೀವಕ್ಕೆ ಅಪಾಯವೇನಿಲ್ಲ ಅಂತ ಮಾತ್ರ ಹೇಳಬಹುದು. ಆದರೆ ಅವರಿಗೆ ಏನೆಲ್ಲ ತೊಂದರೆ ಆಗಿದೆ ಅಂತ ಈಗಲೇ ಹೇಳೋಕೆ ಆಗಲ್ಲ ಎನ್ನುತ್ತಾರೆ ಡಾಕ್ಟರ್. ಆಗ ಪೊಲೀಸರ ಕಡೆ ತಿರುಗುವ ಋಷ್, ನೀವು ಏನು ಮಾಡ್ತೀರಾ ಅಂತ ಗೊತ್ತಿಲ್ಲ, ಅವರಿಗೆಲ್ಲ ಶಿಕ್ಷೆಯಾಗಲೇಬೇಕು. ಇಲ್ಲಿ ವೇಶ್ಯಾವಾಟಿಕೆಗೆ ಕಾನೂನು ಒಪ್ಪಿಗೆ ಕೊಟ್ಟಿರಬಹುದು, ಆದರೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನು ಈ ದಂಧೆಗೆ ತಳ್ಳುವಂತಹ ಎಂದು ಕೆಟ್ಟ ಪದವನ್ನು ಬಳಸಿ ಬೈದು ಅಂಥವರನ್ನು ಸುಮ್ಮನೆ ಬಿಡಬಾರ್ದು ಎಂದಾಗ, ನೀವೇನು ಯೋಚನೆ ಮಾಡಬೇಡಿ ಸರ್, ಅವರೆಲ್ಲರಿಗೂ ಶಿಕ್ಷೆಯಾಗುತ್ತದೆ ಎನ್ನುವ ಭರವಸೆ ಕೊಡುತ್ತಾರೆ ಪೊಲೀಸ್. ಆ್ಯಂಬುಲೆನ್ಸ್ ಆಸ್ಪತ್ರೆ ತಲುಪುವವರೆಗೂ ಋತ್ವಿಕ್ ಕಣ್ಣು ಬಿಟ್ಟಿಲ್ಲ. ಹಾಗೆ ಋಷ್ ಅವಳ ಕೈ ಕೂಡ ಬಿಟ್ಟಿಲ್ಲ. ಜೊತೆಗೆ ಲೇ ಇವಳೆ ಮಾತಾಡೆ, ಒಮ್ಮೆ ಕಣ್ಣು ಬಿಡೆ ಎಂದು ಜಪಿಸುವುದನ್ನು ಸಹ ಬಿಟ್ಟಿಲ್ಲ. ಅವಳಿಗೆ ಉಸಿರಾಟದ ಸಮಸ್ಯೆಯಾಗಿದೆ ಅಷ್ಟೇ, ಖಂಡಿತವಾಗಿ ಬದುಕುತ್ತಾಳೆ ಎನ್ನುವುದು ಡಾಕ್ಟರ್ಗೆ ಗೊತ್ತಿದ್ದರೂ ನಮ್ಮ ಋಷ್ಗೆ ಗೊತ್ತಿಲ್ವಲ್ಲ, ಅವರೇ ಹೇಳಿದರೂ ಇವನಿಗೆ ಅರ್ಥವಾಗುವುದಿಲ್ವಲ್ಲ. ಅವಳು ಕಣ್ಣು ಬಿಟ್ಟು ಮಾತನಾಡುವವರೆಗೂ ಡಾಕ್ಟರ್ರ ಹಿಂದೆ ಮುಂದೆಯೇ ಹೋಗುತ್ತಾ ಮೇಡಮ್ ನನ್ನ ಹೆಂಡ್ತಿ, ಮೇಡಮ್ ನನ್ನ ಹೆಂಡ್ತಿ ಎನ್ನುತ್ತಲೇ ಇದ್ದಾನೆ. ಆದರೆ ಡಾಕ್ಟರ್ ಅಷ್ಟು ಕಾಮಾಗಿರುವುದನ್ನು ಕಂಡು ಕೆರಳಿದ ಋಷ್ ಅವರ ಮೇಲೂ ರೇಗುತ್ತಾ, ನನ್ನ ಹೆಂಡತಿ ಹೇಗಿದ್ದಾಳೆ ಅಂತ ಬಾಯಿ ಬಿಟ್ಟು ಹೇಳೋಕೆ ಏನು ಕಷ್ಟ ನಿಮಗೆ? ನಾನು ಎಷ್ಟು ಹೊತ್ತಿಂದ ನಿಮ್ಮ ಹಿಂದೆ ಬರ್ತಾ ಇದ್ದೀನಿ, ನಂಗಿಲ್ಲಿ ಉಸಿರು ಕಟ್ಟುತ್ತಿದೆ, ಅವಳಿಗೆ ಏನಾಗಿದೆ ಅಂತಲಾದರೂ ಬಾಯಿ ಬಿಟ್ಟು ಹೇಳಿ ಎಂದಾಗ, ಅವರ ಮೈ ತುಂಬ ಗಾಯ ಆಗಿದೆ, ಜೊತೆಗೆ ಅವರಿದ್ದ ಮನೆಯ ಹಿನ್ನೆಲೆ ಸಹ ತಿಳಿದಿರುವುದರಿಂದ ಅವರ ಮೇಲೆ ಅತ್ಯಾಚಾರವಾಗಿದೆಯಾ ಎಂದು ಪರೀಕ್ಷೆ ಮಾಡಬೇಕು ಸರ್. ಹಾಗೆ ಅವರ ಉಸಿರಾಟ ಸಹಜ ಸ್ಥಿತಿಗೆ ಬಂದ ನಂತರ ಅವರನ್ನು ನೋಡಲು ಅವಕಾಶ ಮಾಡಿಕೊಡ್ತೀವಿ, ಸದ್ಯಕ್ಕೆ ಅವರ ಪ್ರಾಣಕ್ಕೆ ಯಾವುದೇ ಅಪಾಯವಿಲ್ಲ ಎಂದು ಸಮಾಧಾನ ಮಾಡುತ್ತಾರೆ ಡಾಕ್ಟರ್.
ಅವರು ಹೇಳಿದ ಮಾತುಗಳನ್ನು ಕೇಳಿದ ಋಷ್ಗೆ ಮತ್ತೊಮ್ಮೆ ಆಘಾತವಾಗಿತ್ತು. ಅತ್ಯಾಚಾರವಾ? ಅಯ್ಯೋ, ಅವಳಿಗೆ ಹಾಗೆಲ್ಲ ಕಷ್ಟ ಕೊಡಬೇಡಪ್ಪ ದೇವ್ರೇ. ಈಗಾಗಲೇ ಸಾಕಷ್ಟು ನೊಂದು ಬೆಂದಿದ್ದಾಳೆ ನನ್ನ ಹೆಂಡತಿ. 20-21 ವರ್ಷದ ಆ ಹೆಣ್ಣಿಗೆ ಇನ್ನೂ ಅದೆಷ್ಟು ನೋವು ಕೊಡ್ತೀಯ ದೇವ್ರೇ? ಹುಟ್ಟಿದಾಗಿನಿಂದ ಅವಳಿಗೆ ಕೊಟ್ಟಿರುವ ನೋವು ಸಾಲ್ದಾ ಎಂದು ಮನದಲ್ಲೇ ಕಣ್ಣೀರು ಹಾಕುತ್ತಾ ಕುಳಿತವನಿಗೆ ಅವಳ ಮೈಮೇಲಿದ್ದ ಒಡವೆಗಳನ್ನು ಕೊಡುವ ನರ್ಸ್ ಔಷಧಿ ಹಚ್ಚಲು ಕಷ್ಟವಾಗುತ್ತದೆ ಎಂದಾಗ ಪುಟ್ಟ ಓಲೆ, ಕರಿಮಣಿ ಸರ, ಕಾಲ್ಗೆಜ್ಜೆ ಮತ್ತು ಕಾಲುಂಗುರವನ್ನು ಹಿಡಿದು ಹಣೆಗೊತ್ತಿಕೊಳ್ಳುವ ಋಷ್, ಲೇ ಇವಳೇ, ಒಂದು ಸಲ ಕಣ್ತೆರೆದು ಮಾತನಾಡಿ ಬಿಡು ಸಾಕು ಎಂದು ಮತ್ತೆ ಮತ್ತೆ ಕಣ್ಣೀರು ಮಿಡಿಯುತ್ತಾನೆ. ಬೆಳಗಿನ ಜಾವ 4ರ ಸಮಯ. ಆದರೂ ಒಂದು ಕ್ಷಣಕ್ಕೂ ರೆಪ್ಪೆ ಮುಚ್ಚಿಲ್ಲ ಋಷ್. ಋತ್ವಿಯ ಚಿಕಿತ್ಸಾ ವಾರ್ಡ್ನಿಂದ ಆಚೆಗೆ ಬಂದ ಡಾಕ್ಟರ್, ನಿಮ್ಮ ವೈಫ್ ಮೇಲೆ ಅತ್ಯಾಚಾರದ ಪ್ರಯತ್ನವೇನೂ ನಡೆದಿಲ್ಲ, ಆದರೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಹುಡುಗಿಯ ಮೈತುಂಬ ಬರೆ ಬಿದ್ದು ಗಾಯವಾಗಿದೆ. ಕೆನ್ನೆಗಳ ಮೇಲೆ ಬಿದ್ದಿರುವ ಬೆರಳಚ್ಚು ಕಿವಿಯ ಹಿಂಭಾಗಕ್ಕೆ ಬಿದ್ದಿದ್ರೆ ಜೀವಕ್ಕೆ ಅಪಾಯ ಆಗ್ತಾಯಿತ್ತು. ತುಟಿ ಸೀಳಿದೆ, ಹಲ್ಲುಗಳಿಗೆ ತಾಗಿ ನಾಲಿಗೆ ಜಜ್ಜಿದೆ. ಒಟ್ಟಿನಲ್ಲಿ ಬಹಳ ಪೆಟ್ಟು ಬಿದ್ದಿದೆ. ಅವರ ಮೈಮೇಲಿನ ಬರೆಗಳು ಮಾಸಲು ಕನಿಷ್ಠ 2 ದಿನ ಬೇಕು. ನೀವು ಹೋಗಿ ಅವರನ್ನು ನೋಡಬಹುದು. ಇನ್ನೇನು ಅವರಿಗೆ ಪ್ರಜ್ಞೆ ಬರುತ್ತದೆ. ಈಗ ಅವರ ಉಸಿರಾಟ ಸಹ ಸರಾಗವಾಗಿದೆ ಎಂದಾಗ ನನ್ನ ಹೆಂಡತಿಯನ್ನು ಉಳಿಸಿಕೊಟ್ಟಿದ್ದಕ್ಕೆ ತುಂಬ thanks ಎಂದು ಕೈ ಮುಗಿದ ಋಷ್ ವಾರ್ಡ್ನೊಳಗೆ ಹೋಗುವಾಗ ಅವನನ್ನು ತಡೆಯುವ ಡಾಕ್ಟರ್, ನಿಮ್ಮ ಹೆಂಡತಿ ಬಹಳ ಗಟ್ಟಿಗಿತ್ತಿ, ಬಹುಶಃ ನಿಮಗಾಗಿಯೇ ತನ್ನ ಉಸಿರನ್ನು ಬಿಗಿ ಹಿಡಿದಿದ್ರು ಅನ್ಸುತ್ತೆ ಎನ್ನುತ್ತಾರೆ. ಅವನು ವಾರ್ಡ್ನೊಳಗೆ ಬಂದು 10 ನಿಮಿಷದ ಮೇಲಾಗಿದೆ. ಋತ್ವಿ ಇನ್ನೂ ಕಣ್ಣು ಬಿಟ್ಟಿಲ್ಲ. ಅವಳ ಕೈಯನ್ನು ಹಿಡಿದು ಹಣೆಗೆ ಒತ್ತಿಕೊಂಡು ಕುಳಿತವನು ಮನದಲ್ಲೇ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಅವನ ಪ್ರಾರ್ಥನೆ ದೇವರಿಗೆ ಸಲ್ಲಿತು ಎನ್ನುವಂತೆ ನಿಧಾನವಾಗಿ ಕಣ್ತೆರೆದ ಋತ್ವಿಗೆ ಮೈ ಜೊತೆಗೆ ಕಣ್ರೆಪ್ಪೆಗಳು ಕೂಡ ಭಾರವೇ. ಸ್ವಲ್ಪೇ ಸ್ವಲ್ಪ ಕಣ್ಣು ತೆರೆದು ಸುತ್ತಲೂ ನೋಡುವ ಹೆಣ್ಣಿಗೆ ತಲೆ ತಗ್ಗಿಸಿ ಕುಳಿತಿದ್ದ ಋಷ್ಣ ನೋಡಿಯೇ ಮನದಲ್ಲಿ ಸಂತಸದ ಹೊನಲು ಹರಿದಂತಾಗಿತ್ತು. ಮಾತನಾಡಲು ಬಾಯಿ ತೆರೆದರೂ ಧ್ವನಿ ಗಂಟಲಿನಿಂದ ಹೊರಗೆ ಬರುತ್ತಿಲ್ಲ. ಅವನು ಹಿಡಿದಿದ್ದ ತನ್ನ ಕೈಯನ್ನು ಸಣ್ಣದಾಗಿ ಮಿಸುಕಿಸಿ ಬೆರಳುಗಳನ್ನು ಆಡಿಸುವ ಋತ್ವಿಯ ಚಲನೆ ಋಷ್ಣ ಗಮನಕ್ಕೆ ಬಂದ ಕೂಡಲೇ ಅವಳತ್ತ ನೋಡುತ್ತಾನೆ ಋಷ್. ಸಣ್ಣದಾಗಿ ಕಣ್ತೆರೆದಿದ್ದ ಋತ್ವಿ ಆಕ್ಸಿಜನ್ ಮಾಸ್ಕ್ನ ಸರಿಸಿ ಪ್ರಯಾಸದಲ್ಲಿ ಕುಡ್ಕಾ ಎಂದದ್ದೇ ತಡ. ಅವಳತ್ತ ಹೋದವನು ಒಮ್ಮೆಲೆ ಅವಳನ್ನು ತನ್ನ ಎದೆಗವಚಿಕೊಂಡು ಬಿಕ್ಕಲು ಶುರು ಮಾಡಿದ್ದ. ತನ್ನ ಒಂದು ಕೈಗೆ ಡ್ರಿಪ್ಸ್ ಏರಿಸಿದ್ದರೂ ಮತ್ತೊಂದು ಕೈನಿಂದ ಅವನನ್ನು ಬಳಸಿದ ಋತ್ವಿ ಕೂಡ ಅವನ ಎದೆಗೊರಗಿ ಅಳುತ್ತಿದ್ದಾಳೆ. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಮೊಗದ ತುಂಬೆಲ್ಲ ಮುತ್ತಿಟ್ಟು ಮತ್ತೆ ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡ ಋಷ್, ಲೇ ಇವಳೆ ಹೋಗೆ, ನಾನು ನಿನ್ನ ಜೊತೆ ಮಾತಾಡಲ್ಲ, ಬರೀ ಆ್ಯಕ್ಟಿಂಗ್ ಮಾಡಿ ನನ್ನನ್ನು ಹೆದರಿಸೋಕೆ ನೋಡ್ತೀಯಾ ನೀನು.
ಆಹಾ, ಎಷ್ಟು ಕೆಟ್ಟ ಬುದ್ಧಿ ನಿಂಗೆ, ನೀನು ನಿಜವಾದ ಕಿರಾತಕಿ. ಎದ್ದೇಳೆ ಮೇಲೆ ಅಂತ ನಾನು ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ತಾಯಿದ್ರೂ ಬೇಕು ಅಂತ ಆಟ ಆಡಿಸಲು ನೋಡ್ತೀಯಾ? ಪಿಶಾಚಿ, ಪುಟ್ಟ ಪಿಶಾಚಿ. ನನ್ನ ಜೀವ ತಿನ್ನೋದು, ರಕ್ತ ಕುಡಿಯೋದು ಅಂದರೆ ನಿಂಗೆ ಅಷ್ಟು ಇಷ್ಟನಾ? ಮನೆಗೆ ಹೋದ್ಮೇಲೆ 2 ಲೀಟರ್ ಬಾಟಲ್ ತುಂಬ ನನ್ನ ರಕ್ತ ತುಂಬಿಸಿ ಕೊಡ್ತೀನಿ, ಕುಡಿದು ನೆಮ್ಮದಿಯಿಂದ ಇರು ಎಂದವನು ದೂರುತ್ತಿದ್ದರೂ ಅವನ ಧ್ವನಿ ನಡುಗುತ್ತಿದೆ. ಅವಳ ಮೊಗದ ಸಮೀಪವಿದ್ದ ಅವನ ಎದೆಯೊಳಗಿನ ಹೃದಯದ ಜೋರಾದ ಬಡಿತವೇ ಅವನ ಭಯವನ್ನು ಅವಳಿಗೆ ತಿಳಿಸುತ್ತಿದೆ. ಅವಳ ಮೌನವನ್ನು ಸಹಿಸದೆ, ಮಾತಾಡೆ ಇವಳೆ, ಲೇ ಬಾಟ್ಲಿ ಬೇಬಿ, ಏನಾದರೂ ಮಾತಾಡೆ, ಯಾವಳೆ ನೀನು, ನಾನು ಎಷ್ಟು ಹೇಳಿದ್ರೂ ಮಾತಾಡ್ತಾ ಇಲ್ಲ ಎನ್ನುವ ರುಷ್ಗೆ, ನಾನಿನ್ನೂ ಸತ್ತಿಲ್ವಾ ಎಂದು ಮೆಲ್ಲಗೆ ಕೇಳುತ್ತಾಳೆ ಋತ್ವಿ. ಒಡನೆಯೇ ಅವಳನ್ನು ತನ್ನಿಂದ ದೂರ ಸರಿಸಿದ್ದ ರುಷ್, ಏನಂದೆ, ಸತ್ತಿಲ್ವಾ ಅಂತಾನಾ? ಗುದ್ದಿದ್ರೆ ನಿನ್ನ ಮುಖ ಗುಲಾಬ್ ಜಾಮೂನ್ ಆಗ್ಬಿಡ್ಬೇಕು ಮಗಳೇ. ಸಾಯೋದಂತೆ ಸಾಯೋದು, ನಿನ್ನ ಬಾಯಲ್ಲಿ ಒಳ್ಳೆಯ ಮಾತು ಬರಲ್ಲ ಅಂದರೆ ಮಾತಾಡದೆ ಸುಮ್ಮನಿದ್ಬಿಡು, ಅದ್ಬಿಟ್ಟು ಏನೇನೋ ಮಾತಾಡಬೇಡ, ಮೊದಲೇ ನಾನು ಸರಿ ಇಲ್ಲ, ಮೆಂಟಲ್ ಮಂಜ ಎಂದು ಜೋರು ಮಾಡುತ್ತಾ ಅವಳಿಗೆ ತೋರು ಬೆರಳು ತೋರಿ ಎಚ್ಚರಿಕೆ ಕೊಡಲು ಅವನನ್ನೇ ನೋಡುತ್ತಾ, ನಿಜವಾಗಿಯೂ ನಾನು ಸತ್ತೇ ಹೋಗುತ್ತೇನೆ ಅಂದುಕೊಂಡಿದ್ದೆ ರುಷ್. ಅವರು ಕೊನೆಯದಾಗಿ ನನ್ನ ಮುಖದ ಮೇಲೆ ಮಣ್ಣು ಹಾಕುವಾಗ ನಾನು ಕಣ್ಣು ಮುಚ್ಚುವ ಮುನ್ನ ಕೊನೆಯದಾಗಿ ನಿನ್ನ ಮುಖವನ್ನು ನೋಡಬೇಕು ಅಂದ್ಕೊಂಡಿದ್ದೆ. ಆದರೆ ಅದೂ ಆಗಲಿಲ್ಲ ಎನ್ನುವ ಬೇಸರದಲ್ಲೇ ಕಣ್ಣು ಮುಚ್ಚಿದ್ದು. ಆದ್ರೀಗ ನಾನು ಬದುಕಿದ್ದು ನನಗೇ ಆಶ್ಚರ್ಯ. ನೀನು ನನಗಾಗಿ ಬರ್ತೀಯೋ ಇಲ್ವೋ, ಅಥವಾ ಹೋದರೆ ಹೋಗಲಿ ಬಿಡು, ನನಗಿದ್ದ ಹೊರೆಯೊಂದು ಕಮ್ಮಿ ಆಯಿತು ಅಂತ ಸುಮ್ಮನಾಗಿ ಬಿಡ್ತೀಯೋ ಅಂತಲೂ ಹೆದರಿದ್ದೆ ಎಂದವಳನ್ನು ಮತ್ತೆ ಬಾಚಿ ತಬ್ಬುವ ರುಷ್, ನನ್ನ ಹೆಂಡತಿಯನ್ನು ಕಾಪಾಡಲು ನಾನು ಬರಲ್ವಾ? ನಿನ್ನನ್ನು ಹೊರೆ ಅಂತ ಯಾವಾಗ ಹೇಳಿದ್ದೀನಿ ನಾನು? ಅಷ್ಟು ಸುಲಭವಾಗಿ ನಿನ್ನನ್ನು ಕಳೆದುಕೊಳ್ಳಲು ಇಷ್ಟಪಡಲ್ಲ ನಾನು ಎಂದಾಗ ತಾನೇ ಅವನಿಂದ ದೂರ ಸರಿಯುತ್ತಾ, ಯಾಕೆ ಯಾಕೆ ಕಳೆದುಕೊಳ್ಳಲು ಇಷ್ಟಪಡಲ್ಲ? ಅಂತಹ ಅನುಬಂಧವೇನಿದೆ ನಮ್ಮ ನಡುವೆ? ನಿಂಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ನಿನ್ನ ಮನಸ್ಸಲ್ಲಿ ನನಗಾಗಿ ಜಾಗವಿಲ್ಲ, ನಿಂಗೆ ನನ್ನ ಮೇಲಿರೋದು ಬರೀ ಆಸೆ ಮತ್ತು ಇಷ್ಟವೆಂದ ಮೇಲೆ ಯಾಕೆ ಈ ಅಳು? ನನಗಾಗಿ ನೀನ್ಯಾಕೆ ಅಷ್ಟೊಂದು ಅಳ್ತಾ ಇದ್ದೆ ಹೇಳು? ನನ್ನಿಂದ ನಿಂಗೆ ಯಾವ ಉಪಯೋಗವೂ ಇಲ್ಲ ಅಂದಮೇಲೆ ನನ್ನನ್ನು ಕಾಪಾಡುವ ರಿಸ್ಕನ್ನು ಯಾಕೆ ತೆಗೆದುಕೊಂಡೆ? ಸತ್ರೆ ಸಾಯಲಿ ಅಂತ ಬಿಡಬೇಕಿತ್ತು, ಅದು ಬಿಟ್ಟು ಯಾಕಷ್ಟು ಅಳ್ತಾ ಇದ್ದೆ ಎಂದು ಕೇಳುತ್ತಾಳೆ ಋತ್ವಿ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಅದೇನೋ ಅಂಜಿಕೆ ಕಾಡತೊಡಗಿತ್ತು ಅವನಿಗೆ. ಅವಳಿಗೆ ಏನಾದರೂ ಅಪಾಯ ಆದರೆ ಎನ್ನುವ ಮಾತೆ ಅವನನ್ನು ತಲ್ಲಣಿಸುವಂತೆ ಮಾಡಿತ್ತು ಎನ್ನುವುದೆಲ್ಲ ತನಗೂ ಅನುಭವಕ್ಕೆ ಬಂದರೂ, ಯಾಕೆ ಕಾಪಾಡದೆ ಅಂದರೆ ನನ್ನ 1 ಕೋಟಿಯನ್ನು ಇನ್ಹೇಗೆ ವಸೂಲಿ ಮಾಡಲಿ ನಾನು? ವರ್ಷಕ್ಕೆ 1 ಲಕ್ಷದ ಹಾಗೆ 100 ವರ್ಷ ನನ್ನ ಜೊತೆಯೇ ಇರಬೇಕು ನೀನು. ನನ್ನ 1 ಕೋಟಿ ಹೊಗೆ ಹಾಕಿಸಿಕೊಂಡು ಬಿಡ್ತು ಅಂತ ಹೆದರಿದ ನನಗೆ ನೀನು ಕಣ್ಣು ಬಿಟ್ಟಾಗ ಖುಷಿಯಾಗಿ ಕಣ್ಣೀರು ಬಂತು ಅಷ್ಟೆ.
ಅದು ಬಿಟ್ಟು ಈ ಸ್ಕ್ರ್ಯಾಪ್ ಪೀಸ್ನ ನೋಡಿ ಖುಷಿಯಿಂದ ಅಳಲಿಲ್ಲ ನಾನು ಎಂದು ಎಂದಿನಂತೆ ಅಣಕಿಸಿದ ಹಾಗೆ ನಗುತ್ತಾ ಹೇಳುತ್ತಾನೆ ಋಷ್. ಹೇ ಹೋಗೋ ಸುಳ್ಳ, ಬರೀ ಸುಳ್ಳು ಹೇಳೋದು ನೀನು. ಈಗಷ್ಟೇ ನಾನು ಸತ್ತೇ ಹೋದೆ ಎನ್ನುವ ಹಾಗೆ ಅಳ್ತಾ ಇದ್ದೆ ನೀನು, ಈಗ ನೋಡಿದರೆ ಬೇರೆ ಕತೆ ಹೇಳ್ತಾ ಇದೀಯಾ ಎಂದು ಮೂತಿಯನ್ನು ಉದ್ದ ಮಾಡಿದ ಋತ್ವಿಯ ಮೂಗನ್ನು ಹಿಂಡುವ ಋಷ್, ಕತೆ ಗೀತೆ ಏನಿಲ್ಲ ಕಣೆ ಇವಳೆ, ಸತ್ಯವನ್ನೇ ಹೇಳಿದ್ದು ನಾನು. ನೀನಿಲ್ಲ ಅಂದರೆ ನನಗೆ ಗ್ರೇಟ್ ಲಾಸ್ ಆಗುತ್ತೆ, ಅದು ಕೂಡ 1 ಕೋಟಿಯ ಲಾಸ್. ನಾನೊಬ್ಬ ಬಿಸ್ನೆಸ್ ಮ್ಯಾನ್, ಲೆಕ್ಕಾಚಾರದ ವ್ಯಕ್ತಿ ಕಣೆ ಇವಳೆ. ಇದನ್ನೆಲ್ಲ ನೋಡಲೇಬೇಕು. ಅದಲ್ಲದೆ ನಾನು ಹೆಚ್ಚಾಗಿ ಲಾಭ ನಷ್ಟದ ಲೆಕ್ಕಾಚಾರ ಮಾಡ್ತೀನಿ ಎಂದಾಗ ಅವನನ್ನು ತನ್ನ ಸಮಕ್ಕೆ ಕೂರಿಸಿಕೊಂಡ ಋತ್ವಿ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಸತ್ಯ ಹೇಳ್ತೀಯಾ ಎಂದು ಮೃದು ಧ್ವನಿಯಲ್ಲಿ ಕೇಳಲು ಹ್ಞೂ ಎನ್ನುತ್ತಾನೆ ಋಷ್. ಅಕಸ್ಮಾತ್ ಇಲ್ಲಿ ಅಂದರೆ ರೇಷ್ಮಾ ಮನೆಯಲ್ಲಿ ನನ್ನ ಮೇಲೆ ದೈಹಿಕ ದೌರ್ಜನ್ಯ ನಡೆದಿದ್ರೆ, ನನ್ನ ಮೇಲೆ ಅತ್ಯಾಚಾರ ಆಗಿದ್ರೆ ನೀನು ಮತ್ತೆ ನನ್ನನ್ನು ಸ್ವೀಕಾರ ಮಾಡ್ತಾ ಇದೀಯಾ? ಅಥವಾ ಆಗೆಲ್ಲ ನನ್ನನ್ನು ಜರಿದ ಹಾಗೆ ನೀನೊಂದು ವೇಶ್ಯೆ, ನನಗೆ ನೀನು ಬೇಡ ಅಂತ ಬೈದು ಹೋಗ್ತಾ ಇದೆಯಾ ಎನ್ನುವ ಹೆಣ್ಣಿನ ಕಣ್ಣೊರೆಸುವ ಋಷ್, ಅವತ್ತೇ ಆಣೆ ಮಾಡಿ ಹೇಳಿದ್ದೀನಿ ನಿನ್ನನ್ನು ವೇಶ್ಯೆ ಅನ್ನಲ್ಲ ಅಂತ, ಅಂದಮೇಲೆ ಮತ್ತೆ ಮತ್ತೆ ಅದನ್ನೇ ಯಾಕೆ ಕೇಳೋದು ನೀನು? ನೀನು ಏನೇ ಆದರೂ, ನಿನಗೆ ಏನೇ ಆದರೂ ನೀನು ನನ್ನ ಹೆಂಡತಿ ಕಣೆ, ನಿನ್ನನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಅದಕ್ಕೆ ತಾನೇ ಮಣ್ಣಿನೊಳಗೆ ಅವಿತುಕೊಂಡಿದ್ದ ನಿನ್ನನ್ನು ಹುಡುಕಲು ಮಣ್ಣನ್ನು ಬಗೆದದ್ದು ಎಂದು ಹಾಸ್ಯದ ದಾಟಿಯಲ್ಲಿ ನುಡಿದಾಗ ಅವನ ಎರಡೂ ಅಂಗೈಗಳಿಗೆ ಮುತ್ತಿಟ್ಟು, ಒಂದು ವೇಳೆ ನೀನು ಬರುವ ಹೊತ್ತಿಗೆ ನಾನು ನಿಜವಾಗಿಯೂ ಸತ್ತೇ ಹೋಗಿದ್ರೆ ಏನು ಮಾಡ್ತಾ ಇದ್ದೆ ಎಂದು ಕಣ್ಣು ತುಂಬಿಕೊಂಡು ಕೇಳುತ್ತಾಳೆ ಋತ್ವಿ. ಆಗ ಉಗುಳು ನುಂಗುವ ಋಷ್ ಉತ್ತರಿಸದೆ ಹೋದಾಗ, ಹೇಳು ಕುಡ್ಕ, ಏನು ಮಾಡ್ತಾ ಇದ್ದೆ? ಸತ್ತವಳು ಸತ್ತಳು ಅಂತ ಇನ್ನೊಂದು ಹೆಣ್ಣನ್ನು ಮದುವೆಯಾಗಿ ಆರಾಮಾಗಿದ್ದು ಬಿಡ್ತಿದ್ದಾ? ನನ್ನನ್ನು ಮರೆತು ಬಿಡ್ತಿದ್ದ? ಅಥವಾ ನಿನ್ನ 1 ಕೋಟಿ ಲಾಸ್ ಆಯಿತು ಅಂತ ಹೀಗೆ ಕಣ್ಣೀರು ಹಾಕ್ತಾ ಇದ್ಯಾ? ಅಥವಾ ಎಂದವಳು ಮಾತು ನಿಲ್ಲಿಸಲು ಅವಳು ಮುಂದೇನು ಹೇಳಬಹುದು ಎಂದು ನೋಡುವ ಋಷ್ಣ ಕಣ್ಣಲ್ಲಿ ಕಣ್ಣಿಟ್ಟು, ಛೇ, ಆ ಹುಡುಗಿ ಸಾಯುವ ಮುನ್ನ ಅವಳು ಕೇಳಿದಂತೆ ಅವಳಿಗೆ ಹಿಡಿ ಪ್ರೀತಿ ಜೊತೆಗೆ ನನ್ನ ಮನಸ್ಸಲ್ಲಿ ಚೂರು ಜಾಗ ಕೊಡಬೇಕಿತ್ತು ಅಂತ ಕೊರಗುತ್ತಿದ್ಯಾ ಎನ್ನುತ್ತಾಳೆ. ಅವಳನ್ನೇ ನೋಡಿದರೂ ಉತ್ತರಿಸದ ಹುಡುಗನ ಕಣ್ಣಲ್ಲಿ ಪಟಪಟನೆ ಹನಿಗಳು ಉದುರಿತ್ತು. ಮಾತಾಡಬೇಕು ಎಂದುಕೊಂಡವನಿಗೆ ಗಂಟಲು ಕಟ್ಟಿದ ಅನುಭವ. ಏನು ಹೇಳಲು ತೋಚುತ್ತಿಲ್ಲ ಋಷ್ಯಾಂಕ್ ಚಟರ್ಜಿಗೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.